Hello ನಮಸ್ಕಾರ, ನಾನು ಕೊಪ್ಪಳದಿಂದ ಶರಣಪ್ಪ ಚಲಪುರ. ರೈತರ ಜೀವನಾಡಿಯಾಗಿರುವಂಥ ತುಂಗಭದ್ರಾ ಜಲಾಶಯ ಈ ಬಾರಿ ಭರ್ತಿಯಾಗಿದೆ. ತುಂಗಭದ್ರಾ ಜಲಾಶಯದಿಂದ ಭರ್ತಿಯಾಗಿ ಅಪಾರ ನೀರು ನದಿಗೆ ಬಿಡ್ತಾ ಇರುವಂಥ ಇದು ಕಾಣ್ತಾ ಇದ್ದೀವಿ. ಈಗಾಗಲೇ ಏನು ರೈತರ ಜೀವನಾಡಿಯಾಗಿರುವಂಥದ್ದು ಕೊಪ್ಪಳ, ರಾಯಚೂರು, ಬಳ್ಳಾರಿ, ವಿಜಯನಗರ ಮತ್ತು ಆಂಧ್ರದ ಕರ್ನೂಲು ಮತ್ತು ಮಹಬೂಬ್ನಗರ ಜಿಲ್ಲೆಗೆ ಮತ್ತು ಗದ್ವಾಲ್ ಜಿಲ್ಲೆಗೆ ನೀರು ಒದಗಿಸುವಂಥ ತುಂಗಭದ್ರಾ ಜಲಾಶಯದಲ್ಲಿ ಕಳೆದ ವರ್ಷ ನೀರೇ ಬಾರದೇ ಇರೋದು. ಇಡೀ ನೀರಾವರಿ ವಾರ್ಷಿಕ ವರ್ಷದಲ್ಲಿ 112 TMC ನೀರು ಮಾತ್ರ ಬಂದಿತ್ತು, ಒಮ್ಮೆ ಸಹ ಭರ್ತಿಯಾಗಿಲ್ಲ. ಆದರೆ ಈ ಬಾರಿ ಜುಲೈ ತಿಂಗಳಲ್ಲಿ ತುಂಗಭದ್ರಾ ಡ್ಯಾಮ್ ತುಂಬುವಾಗಿ ಈಗಾಗಲೇ 1-1.5 ಲಕ್ಷದಷ್ಟು ನೀರು ಇದಕ್ಕೆ ತುಂಗಭದ್ರಾ ಜಲಾಶಯದಿಂದ ಬಿಡ್ತಾ ಇದ್ದಾರೆ. ಈಗಾಗಲೇ 1 ಲಕ್ಷ ಕ್ಯೂಸೆಕ್ ನೀರನ್ನು ನದಿಗೆ ಬಿಡ್ತಾ ಇರೋದ್ರಿಂದ ಸಾಕಷ್ಟು ಪ್ರಮಾಣದಲ್ಲಿ ಒಂದಿಷ್ಟು ಹೊಲಗದ್ದೆಗಳಿಗೆ ನೀರು ನುಗ್ತಾ ಇರೋದು ಕಾಣ್ತಾ ಇದ್ದೇವೆ. ಅದರ ಜೊತೆಗೆ ಏನು ಇಲ್ಲಿರುವಂಥ ಪ್ರಮುಖವಾಗಿರುವಂಥದ್ದು ಬಳ್ಳಾರಿ ಮತ್ತು ಗಂಗಾವತಿ ಮಧ್ಯೆ ಸಂಪರ್ಕ ಕಲ್ಪಿಸುವ ಚಿಕ್ಕಜಂತಲ್ ಕಂಪ್ಲಿ ಮಧ್ಯೆ ಇರುವಂಥ ಸೇತುವೆ ಮುಳುಗಡೆ ಆಗಿದೆ. ಇದು 1 ಲಕ್ಷಕ್ಕೆ ಬಂದಾಗ ಆ ಸೇತುವೆ ಮುಳುಗಡೆ ಆಗ್ತದೆ ಮತ್ತು ಅದನ್ನು ಆ ಮುಳುಗಡೆ ಆಗಿರುವಂಥ ಸೇತುವೆಗೆ ಅಲ್ಲಿ ಜನಸಂಪರ್ಕನ ಮತ್ತು ವಾಹನ ಸಂಪರ್ಕವನ್ನು ತಾಲೂಕು ಆಡಳಿತ ಮತ್ತು ಎರಡು ಜಿಲ್ಲಾಡಳಿತಗಳು ನಿರ್ಬಂಧ ಆಗ್ತದೆ. ಈ ಕಾರಣಕ್ಕಾಗಿ ಗಂಗಾವತಿ ಮತ್ತು ಕಂಪ್ಲಿಯಿಂದ ಬರುವಂಥ ಜನ ಕೇವಲ 10 ಕಿಲೋಮೀಟರ್ ದೂರದಲ್ಲಿ ಬರುವವರು 30-40 ಕಿಲೋಮೀಟರ್ ಸುತ್ತುವರೆದು ಬರಬೇಕಾಗಿದೆ ಒಂದು ಕಡೆಗೆ. ಇದರ ಜೊತೆಗೆ ಇಲ್ಲಿ ಆನೆಗುಂದಿ ಪಕ್ಕದಲ್ಲಿರುವಂಥ ನವವೃಂದಾವನ 9 ಶ್ರೇಷ್ಠ ಯತಿಗಳಿರುವಂಥ ದೇವಸ್ಥಾನ. ಇಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ತಮಿಳುನಾಡು, ಕರ್ನಾಟಕದ ಸಾಕಷ್ಟು ಭಕ್ತರು ಇಲ್ಲಿ ಬಂದು ಹೋಗ್ತಾರೆ. ಆದರೆ ಈಗ ತುಂಗಭದ್ರಾ ಜಲಾಶಯ ಅಲ್ಲಿ ಬಂದು ಬಿಟ್ಟಿರುವಂಥ ನೀರು ಆ ನವವೃಂದಾವನ ಸುತ್ತುವರೆದ್ರಿಂದ ಅಲ್ಲಿಗೆ ಹೋಗಲು ಸಾಧ್ಯವಾಗೋದಿಲ್ಲ ಒಂದು ಕಡೆಯಾಗಿದೆ. ಜೊತೆಗೆ ಆನೆಗುಂದಿ ಮಧ್ಯದಲ್ಲಿರುವಂಥ ಕೃಷ್ಣದೇವರಾಯರ ಸ್ಮರಣಾರ್ಥ ಕಟ್ಟಿರುವಂಥ 64 ಮಂಟಪ ಈಗಾಗಲೇ ಮುಳುಗಾಗಿದೆ. ಇನ್ನು ಏನು ಋಷಿಮುಖ ಪರ್ವತ, ಇದು ರಾಮ ಹಾಗೆ ಮತ್ತು ವಾಲಿ ಮತ್ತು ಸುಗ್ರೀವರನ್ನು ರಾಮನ ಸಂಧಿಸಿರುವಂಥ ಒಂದು ಪ್ರದೇಶ, ಅಲ್ಲಿಯೂ ಸಹ ಸಂಪರ್ಕ ಕಡಿತ ಆಗಿದೆ. ವಿರುಪಾಪುರ ಗಡ್ಡೆ ಮತ್ತು ಈ ರೀತಿ ಬೇರೆ ಬೇರೆ ಪ್ರದೇಶದಲ್ಲಿ ಈಗ ಸಂಪರ್ಕ ಕಡಿತವಾಗಿರೋದು ಒಂದು ಕಡೆಯಾಗಿದೆ. ಇನ್ನೂ 1-1.5 ಲಕ್ಷ, ಈಗ 1 ಲಕ್ಷ ನೀರು ಬಿಟ್ಟಿರಾಗ ಈ ಸಮಸ್ಯೆ ಬಂದಾಗಿದೆ. ಇನ್ನು ಮುಂದೆ ಹೆಚ್ಚಾದಾಗ ಇಲ್ಲಿ ಇನ್ನಷ್ಟು ಹೊಲಗದ್ದೆಗಳಿಗೆ ನೀರು ನುಗ್ಗಿ ಸಾಕಷ್ಟು ಪ್ರಮಾಣದಲ್ಲಿ ತೊಂದರೆ ಆಗುವಂಥ ಎಲ್ಲ ಲಕ್ಷಣಗಳಿದೆ. ಈಗಾಗಲೇ ಆನೆಗುಂದಿ ಮತ್ತು ಸಾಣಾಪುರ ಮತ್ತು ಹನುಮಳ್ಳಿ ಭಾಗದಲ್ಲಿರುವಂಥ ಹೊಲಗಳಿಗೆ ನೀರು ನುಗ್ಗಿ ಬಾಳೆ, ತೆಂಗು ಮತ್ತು ಭತ್ತಗಳ ಗದ್ದೆಗಳಲ್ಲಿ ನೀರು ಒಂದಿಷ್ಟು ಹಾಳಾಗ್ತಾ ಇದೆ. ಈ ನೀರು 1-2 ದಿನದಲ್ಲಿ ಇಳಿಕೆ ಆದರೆ ಒಂದಿಷ್ಟು ಬೆಳೆಗಳಿಗೆ ಏನೂ ಆಗೋದಿಲ್ಲ. ಆದರೆ ಅದು ಹೆಚ್ಚು ದೀರ್ಘಾವಧಿ ಆದರೆ ಅಲ್ಲಿ ಬೆಳೆ ನಾಶವಾಗುವಂಥ ಇದೆ. ಅದರ ಜೊತೆಗೆ ಇಲ್ಲಿರುವಂಥ ಜನರಿಗೆ ಆತಂಕ ಹೇಳಿದರೆ ಈಗ ಮಲೆನಾಡು ಪ್ರದೇಶದಲ್ಲಿ ಮತ್ತು ವರದಾದಿಂದ ನೀರು ಬಿಟ್ಟಿರುವಂಥ ಕಾರಣಕ್ಕಾಗಿ ತುಂಗಭದ್ರದಲ್ಲಿ 1,50,000 ಕ್ಯೂಸೆಕ್ ನೀರು ಬಿಡ್ತಾರೆ ಅನ್ನುವಂಥ ಮಾಹಿತಿ ಇದೆ. 1,50,000 ನೀರು ಬಿಟ್ಟರೆ ಇನ್ನಷ್ಟು ನೀರು ಬರ್ತಾ ಇದೆ. ಜೊತೆಗೆ 2 ಲಕ್ಷ ಕ್ಯೂಸೆಕ್ ನೀರೇನು ಬಿಟ್ಟಿದ್ರೆ ಈಗೇನು ಅಂಜನಾದ್ರಿ ಪರ್ವತಕ್ಕೆ ಹೋಗುವಂಥ ದಾರಿ ಸಹ ಸಂಪರ್ಕ ಆಗ್ತಾ ಇದೆ. ಇದು ಏನು ಭಕ್ತರಿಗೆ ಒಂದಿಷ್ಟು ನಿರಾಶೆಯಾಗುವ ಎಲ್ಲ ಲಕ್ಷಣ ಇದೆ.
ನೋಡ್ರಿ, ನಾವು ಇವತ್ತು ಕಂಪ್ಲಿಗೆ ಹೋಗ್ಬೇಕಂತ ಬಂದರೆ ಇಲ್ಲಿ ಸಂಚಾರ ಬಂದಿದೆ. ಪ್ರತಿ ಸಲ ನೀರು ಬಿಟ್ಟಾಗ ಡ್ಯಾಮಿಂದ ಸಂಚಾರವನ್ನು ಬಂದಾಗಿದೆ. ಈ ಬ್ರಿಡ್ಜ್ ಮೇಲ್ದರ್ಜೆಗೇರಿಸಿದರೆ ಸರ್ಕಾರ ಒಳ್ಳೆಯದಾಗುತ್ತೆ. ಯಾಕಂದರೆ ಈಗ ಇಲ್ಲಿಂದ 10 ಕಿಲೋಮೀಟ್ರ್ ನಾವು ಕಂಪ್ಲಿಗೆ ಹೋಗ್ಬೇಕಂದ್ರೆ ಸುತ್ತ ಹರಿದು ಹೋಗ್ಬೇಕಾಗತ್ತೆ. ಹೊಸಪೇಟೆ ಮೇಲೆ ಹೋಗ್ಬೇಕು, ಇಲ್ಲಾಂದ್ರೆ ಬುಕ್ಸಾಗರ್ ಮೇಲೆ ಹೋಗ್ಬೇಕು. ಪೆಟ್ರೋಲು ಡೀಸೆಲ್ ಎಲ್ಲ ಹೊರೆ ಆಗುತ್ತೆ ಜನಸಾಮಾನ್ಯರಿಗೆ, ರೈತರಿಗೆ. ಈಗ ಇಲ್ಲಿಂದ ಕಂಪ್ಲಿಂದ ಭತ್ತ ತರಬೇಕು, ಅಕ್ಕಿ ತರಬೇಕಂದ್ರೂ ಲಾರಿಗಳಿಗೆ ತೊಂದರೆ ಆಗ್ತಾಯಿದೆ. ಪ್ರತಿ ಸಲ ನೀರು ಬಿಟ್ಟಾಗ ಇದೇ ಸಮಸ್ಯೆ ಇರ್ತದೆ. ಸರ್ಕಾರ ದಯವಿಟ್ಟು ಎಚ್ಚೆಸ್ಕೊಂಡು ಇದು ಮೇಲ್ದರ್ಜೆಗೆ ಏರಿಸ್ಬೇಕು ಈ ಬ್ರಿಡ್ಜನ್ನು. ಆಮೇಲೆ ಇದ್ರದ್ದು ಆಯುಷ್ಯನೂ ಮುಗಿಯೋಕೆ ಬಂದಿದೆ ಬ್ರಿಡ್ಜಿಂದು. ಯಾವಾಗ ಏನಾಗುತ್ತೋ ಅನಾಹುತ, ಜೀವ ಕೈಯಲ್ಲಿ ಇಟ್ಕೊಂಡು ಓಡಾಡಬೇಕಾಗತ್ತೆ. ದಯವಿಟ್ಟು ಇದನ್ನು ಎಚ್ಚೆಸ್ಕೊಂಡು ಸರ್ಕಾರನ ಮೇಲ್ದರ್ಜೆಗೆ ಏರಿಸ್ಬೇಕಂತೇಳಿ ಮನವಿ ಮಾಡ್ತಾಯಿದ್ದೀವಿ ಸರ್.
ಒಂದ್ ವೇಳೆ ಇದು ಇಲ್ಲಂದ್ರೆ ಇಲ್ಲಿ ಹೆಂಗೆ ಹೋಗ್ಬೇಕು ಸರ್?
ಸರ್, ಬುಕ್ಸಾಗರ್ ಮೇಲೆ ಹೋಗ್ಬೇಕು ಒಂದು, ಹಿಂಗೆ ಆನಗುಂದಿ ಬುಕ್ಸಾಗರ್ ಮೇಲೆ ಹೋಗ್ಬೇಕು, ಇಲ್ಲಾಂದ್ರೆ ಹೊಸಪೇಟೆ ಹೈವೇ ಮೇಲೆ ಬುದುಂಪ ಕ್ರಾಸ್ ವಾಯವಾಗ ಹೋಗ್ಬೇಕಾಗತ್ತೆ. ಭಾಳ ತೊಂದರೆ ಆಗುತ್ತೆ. 50-60 ಕಿಲೋಮೀಟ್ರ್ ರೌಂಡ್ ಆಗುತ್ತೆ. ಪೆಟ್ರೋಲ್ ಖರ್ಚು, ಟೋಲ್ ಗೇಟ್ ಎಲ್ಲ ಹೊರೆ ಆಗುತ್ತೆ. ಆಮೇಲೆ ಲಾರಿ ಹೋಗ್ಬೇಕಂದ್ರೂ ಈಗ ಬಾಡಿಗೆನೂ ಕೊಡಲ್ಲ. ಹಿಂಗೆ ಹೋದರೆ 10 ಕಿಲೋಮೀಟ್ರ್ ಸುತ್ತರ್ದ ಹೋದ್ರೇನು ಬಾಡಿ ಇದು ಹೊರೆ ಆಗ್ತಾಯಿದೆ ರೈತರಿಗೂ, ಲಾರಿಯವ್ರಿಗೆ. ಆದ ಕಾರಣ ನಾನು ಗಂಗಾವತಿ ತಾಲೂಕು ಲಾರಿ ಮಾಲಕ ಸಂಘ ಕಾರ್ಯದರ್ಶಿ ಆದಂಥ ನಾನು ಮನವಿ ಮಾಡ್ತಾಯಿದ್ದೀನಿ ಸರ್ಕಾರಕ್ಕೆ.
ಏನಿಲ್ಲ ರೀ, ಈ ರೀತಿ ನಮಗೆ ನಾಕ ಬಂದ್ ಹಾಕ್ಬಿಡ್ತಾರೆ, ಈ ರೀತಿ ಗೇಟ್ ಹಾಕ್ಬಿಡ್ತಾರೆ, ನಮಗೆ ಹೋಗಕ್ಕೆ ತೊಂದರೆ ಆಗುತ್ತೆ. ನಾವು ರೈತರು ಇರ್ತೀವಿ, ಆಮೇಲೆ ವ್ಯಾಪಾರ ಮಾಡೋರು ಇರ್ತೀವಿ, ಪ್ರತಿಯೊಂದಕ್ಕೂ ತೊಂದರೆ ಆಗುತ್ತೆ. ಈ ಕಡೆಯಿಂದ ಆ ಕಡೆ ಹೋಗ್ಬೇಕಂದ್ರೆ ತೊಂದರೆನೇ ನಮಗೆ. ಇದೊಂದೇ ಇರೋದು ಬ್ರಿಡ್ಜ್ ಇರೋದು, ಮತ್ತು ಆ ಕಡೆಗೆ ಹೋಗೋಕೆ ಎಲ್ಲೂ ಇಲ್ಲ ನಮಗೆ. ಒಂದು 60,000 ಕ್ಯೂಸೆಕ್ಸ್ ಬಿಟ್ರೇ ಈಗ ನೋಡಿರಿ ನೀರು ಮೇಲೆ ಬರ್ತಾ ಇದೆ. ಮೊದಲೆಲ್ಲ ನಮಗೆ ಸುಮಾರು ಲಕ್ಷ ಕ್ಯೂಸೆಕ್ಸ್ ನೀರು ಬಿಟ್ಟರು ಕೂಡ ಮೇಲೆ ಬರ್ತಾ ಇರಲಿಲ್ಲ ಸೇತುವೆ, ಆ ನಮೂನೆ ಇರ್ತಿತ್ತು. ಈಗೆಲ್ಲ ಹೂಳು ತುಂಬಿಕೊಂಡು ಭಾಳ ಅಂದ್ರೆ ಭಾಳ ನಮಗೆ ಇದಾಗಿದೆ, ತೊಂದರೆ ಆಗಿದೆ. ಸೊ ಇದನ್ನು ಮೇಲ್ದರ್ಜೆಗೆ ಏರಿಸ್ಬೇಕಂತ ನಾವು ಸರ್ಕಾರ ಎಲ್ಲ ಮನವಿ ಮಾಡ್ಕೊಳ್ತೀವಿ. ತುಂಬ ಸರಿನೂ ಮನವಿ ಮಾಡಿದ್ದೀವಿ, ಆದರೆ ಪ್ರತಿ ಸಾರಿ ಮನವಿ ಮಾಡ್ದಂಗೆ ಈ ಸಾರಿನೂ ಮನವಿ ಮಾಡ್ಕೊಳ್ತಿದ್ವಿ ಅವರಿಗೆ.
ನನ್ನ ಹೆಸರು ನರಸಿಂಹಲ್ ಅಂತ. ಯಾಕಂದರೆ ತುಂಗಭದ್ರಾ ಡ್ಯಾಮ್ ತುಂಬಿದ್ದಕ್ಕೆ ಸಂತೋಷವಾದ ಸುದ್ದಿ. ಆದರೆ ಇಲ್ಲಿ ಪ್ರತಿ ವರ್ಷ ರೈತರಿಗೆ ನೀರು ಬರೋದ್ರಿಂದ ಸ್ವಲ್ಪ ರಸ್ತೆಗಳು ಸಂಪರ್ಕ ಕಡಿತ ಆಗ್ತೈತಿ. ನಮ್ಮ ಭಾಗದಲ್ಲಿ ಆಂಜನೇಯ ಬೆಟ್ಟ ಭಾಗದಲ್ಲಿ ಈ ಥರ ಒಂದು ಹೊಳಿ ಪಕ್ಕದಲ್ಲಿ ಮಾತ್ರ ಸಾಕಷ್ಟು ಹೊಲ ಗದ್ದೆಗಳು ಮುಳುಗ್ತಾವೆ. 70,000 ಆದರೆ ಏನಾಗಲ್ಲ, 1 ಲಕ್ಷ 1.5 ಲಕ್ಷ ಅಂದರೆ ಭಾಳ ರೈತರಿಗೆ ನಷ್ಟ ಆಗುತ್ತೆ. ಆಮೇಲೆ ಈಗಾಗಲೇ ಋಷಿಮುಖ ಪರ್ವತ ಒಂದು ದೇವಸ್ಥಾನಕ್ಕೆ ಹೋಗುವ ಒಂದು ರಸ್ತೆ ಕೂಡ ಬಂದಾಗಿದೆ. ಮತ್ತು ಮುಂದೆ ಇನ್ನೂ ಸ್ವಲ್ಪ ನೀರು ಜಾಸ್ತಿ ಆದರೆ ನಮ್ಮ ವಿಜಯಲಕ್ಷ್ಮಿ ಟೆಂಪಲ್ ಪಂಪ ಸರೋವರ ಒಂದು ದಾರಿ ಕೂಡ ಬಂದಾಗುತ್ತೆ. ಯಾಕಂದರೆ ಈಗಾಗಲೇ ರಜೆ ಇರುವುದರಿಂದ, ಶ್ರಾವಣ ಮಾಸ ಇರುವುದರಿಂದ ಭಕ್ತರು ಭಾಳಷ್ಟು ಕೂಡ ಬರ್ತಾರೆ. ಆಮೇಲೆ ಅವರು ಅಂಥವ್ರು ವೀಕ್ಷಣೆ ಮಾಡ್ಬೇಕಂದ್ರೆ ಕೂಡ ತೊಂದರೆ ಆಗ್ತೈತಿ. ಯಾಕಂದರೆ ಸರ್ಕಾರವು ಯಾವುದೇ ಒಂದು ಪರಿಹಾರ ಕೊಡ್ತಾಯಿಲ್ಲ ರೈತರಿಗೆ. ಯಾಕಂದರೆ ಇದು ಒಂದು ದುಃಖದ ಸಂಗತಿ ಅಂತ ಹೇಳ್ಬೋದು ಸರ್. ಯಾಕಂದರೆ ಪ್ರತಿ ಸಲ ಮುಳುಗ್ತಾವ, ಗದ್ದೆ ಕೊಚ್ಕೊಂಡು ಹೋಗ್ತೈತಿ. ಮತ್ತು ರೈತ ಅದೇ ಥರ ಅದು ಮತ್ತೆ ಮಣ್ಣು ಹೊಡೆದು ಮತ್ತೆ ಲೆವೆಲ್ ಮಾಡ್ಕೊಂಡು ಬೇಕಂದರೆ ಒಂದು ಎಕರೆಗೆ ಏನಿಲ್ಲ ಅಂದರೂ 50,000 ಮೇಲೇ ಖರ್ಚು ಬರುತ್ತೆ. ಹೀಗಾಗಿ ದಯಮಾಡಿ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಈ ಕಡೆ ಗಮನ ಹರಿಸಿ ರೈತರಿಗೆ ಒಂದು ಪರಿಹಾರ ಕೊಡಬೇಕಂದ್ರೆ ನಮ್ಮಲ್ಲಿ ಮನವಿ ಸರ್.
ಈ ಬಾರಿ ಮುಂಗಾರು ಅಬ್ಬರಿಸ್ತಾ ಇರುವುದು ರೈತರಲ್ಲಿ ಖುಷಿಯಾಗಿದೆ, ಜನರಲ್ಲೂ ಖುಷಿಯಾಗಿದೆ. ಆದರೆ ಒಂದಿಷ್ಟು ಸಂಕಷ್ಟವನ್ನು ತಂದುಕೊಟ್ಟಿದೆ. ಈ ನಿಟ್ಟಿನಲ್ಲಿ ಸಂಕಷ್ಟಕ್ಕೆ ರೈತರಿಗೆ ಸರ್ಕಾರ ಸ್ಪಂದಿಸಬೇಕಾಗಿದೆ. ಜೊತೆಗೆ ಈ ಎಲ್ಲ ದೇವಾಲಯಗಳನ್ನು ಇದು ಮಾಡಿಕೊಂಡು ಸಾಕಷ್ಟು ಪ್ರಮಾಣದಲ್ಲಿ ಅವುಗಳ ಮಂಟಪಗಳಿಗೆ ಹೋಗುವಂಥದ್ದು ಮತ್ತು ಅವು ಸರ್ವ ಋತು ಮಂಟಪಗಳನ್ನು ಮಾಡುವಂಥ ಇವುಗಳನ್ನು ಸೇರಿಕೊಂಡು ಅವುಗಳನ್ನು ನೋಡುವಂಥ ಮತ್ತು ಬರುವಂಥ ಪ್ರವಾಸಿಗರಿಗೆ ಯಾವಾಗಲೂ ನೋಡುವಂಥ ವ್ಯವಸ್ಥೆಯನ್ನು ಸರ್ಕಾರ ಮಾಡಬೇಕಾಗಿದ್ದು ಮುಖ್ಯ ಕರ್ತವ್ಯ ಆಗಿದೆ ಅನ್ನೋದು ಕಂಡು ಬರ್ತಾಯಿದೆ. Sharanappa Bachalapur, News 18 Koppal.